ಉಚ್ಚವಿದ್ಯಾಲಯ ಪ್ರಾದೇಶಿಕ ಕೇಂದ್ರದ ಶಿಲ್ಪಿ ಸ್ವಾತಂತ್ರ್ಯ ಕಾರ್ಯಕ್ರಮದಲ್ಲಿ ಇದೀಗ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಶ್ರೀ ಮನೋವರ ಅವರು ಇದೀಗ ಭೂಮಿ ಭೂಸೆಯನ್ನ ನಿರ್ವೇರಿಸಿದ್ದಾರೆ ಅರ್ಚುನ ಮುಖ್ಯಮಂತ್ರಿಗಳ ನೇತ್ತನ ನಾವು ಪ್ರೀತಿಯ ಸ್ವಾಗತವನ್ನು ಸಲ್ಲಿಸಬೇಕು ಮುಖ್ಯಮಂತ್ರಿಗಳು ಶ್ರೀಗಳು ದೀನರ ದಲಿತನ ದಲಿತನ ಪಾಲಿನ ಬೆಳಗು ಕರ್ನಾಟಕದ ಅಧಿಷಾನದ ಹೊಳಗು ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತೊಮ್ಮೆ ಮಂಗಳೂರು ಶಿವಸ್ಥಾಪನಾ ಕಾರ್ಯಕ್ರಮದ ವೇದಿಕೆಗೆ ಮಂಗಳೂರಿನ ಜನತೆಯ ಪರವಾಗಿ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಉಳಿತಾ ಇರುವಂತಹ ಕುಟುಂಬ ಕಲ್ಯಾಣ காங்க <Sessimus> ಎಲ್ಲ ಅಧಿಕಾರಿಗಳಿಗೆ ನಾವು ರೀತಿಯ ಆತ್ಮೀಯ ಸ್ವಾಗತವನ್ನ ಬಳಸ್ತಾ ಇದೇವೆಂದು ಹಲವು ವಂಚಗಳ ತನಸು ನನ್ನಸಾದಂತಹ ಒಂದು ದಿವಸ ಯಾಕಂತ ಕೇಳಿದ್ರೆ ಇಡೀ ಭಾರತದಲ್ಲಿ ಇದೇ ಬಂದಲೇ ಎನ್ನುವ ಹಾಗೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕೇಂದ್ರದ ಶಾಂಪು ಸ್ಥಾಪನೆ ನಮ್ಮ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಒಂದು ಪ್ರಾದೇಶಿಕ ಕೇಂದ್ರದ ಶಂಕು ಸ್ಥಾಪನೆ ಆಯುಕ್ತರು ಡಾಕ್ಟರ್ ಆನಂದ್ ಹಾಗೆ ಪ್ರಮುಖವಾಗಿ ಇಲಾಖೆಯ ಎಲ್ಲರೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸುತ್ತಾ ಇದೀಗ ಈ ಬುಲಿದಂತಹ ಸರ್ಕಾರದ ನೇತೃತ್ವ ವಹಿಸಿಕೊಂಡಿರುವಂತಹ ಸಿದ್ದರಾಮಯ್ಯ ಅವರು ಹಾಗಾಗಿ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಮಗುವಿಗೆ ತಾಯಿ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರೇ ಪ್ರಾಧ್ಯಾಪಕ ವೃಂದದವರೇ ಹಾಗೂ ವಿದ್ಯಾರ್ಥಿಗಳ ಈ ದಿನ ಮಿತ್ರ ಆಗಿರ್ತಕ್ಕಂಥ ಭರತ್ ಶೆಟ್ಟಿ ಅವರೇ ಮತ್ತು ವೇದಿಕೆ ಮೇಲೆ ನಮ್ಮ ಆಶೆಯಿಂದಾಗಿರ್ತಕ್ಕಂಥ ನಮ್ಮೆಲ್ಲರ ಆಶೆಯಂತೆ ಶ್ರೀ ಮುಖ್ಯಮಂತ್ರಿ ಅವರು ಈ ಸಮಾರಂಭಕ್ಕೆ ಉದ್ಘಾಟನೆ ಆಗಮಿಸಿದ್ದಾರೆ ರಾಜೀವ್ ಗಾಂಧಿ ಆರೋಗ್ಯ ಇದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕೇವಲ ಇವತ್ತು ಅಡಿಗಲ್ಲ ಸಮಾರಂಭವನ್ನ ಅಂದ್ಕೊಂಡಿದ್ದೀವಿ ಈ ರೀಜನಲ್ ಸೆಂಟರ್ ಅಡಿಗಲ್ಲ ಉದ್ದೇಶ ಇವತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೆಂಗಳೂರಿಗೆ ಏನೂ ಬಾರಿ ಅವರು ಮಂಗಳೂರಿಗೆ ಆಗಮಿಸಿದ್ದಾರೆ ಹಾಗಾಗಿ ನಿಮ್ಮ ಪ್ರಯತ್ನಿಗೆ ನಾವೆಲ್ಲರೂ ಕೂಡ ಹಚ್ಚಿರೋಣಿ ನಮ್ಮ ಡಾಕ್ಟರ್